ದೇಶದಲ್ಲಿ ಯಾವುದೇ ಪರಿಸ್ಥಿತಿಗಳಿದ್ದಾಗ ಎಲ್ಲ ಪಕ್ಷಗಳನ್ನ ಒಗ್ಗೂಡಿಸಿ ಎಲ್ಲದರ ಬಗ್ಗೆ ಮಾಹಿತಿ ಕೊಟ್ಟು ಹೋಗಬೇಕಾಗತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಸರ್ವಪಕ್ಷ ಸಭೆ ಕರೆಯಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಆಲ್ ಪಾರ್ಟಿ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ಸರ್ವಪಕ್ಷ ಸಭೆ ಬೆಳಗ್ಗೆ 11 ಗಂಟೆಗೆ ನಡೆಯುತ್ತೆ. ತೀವ್ರ ಕುತೂಹಲ ಮೂಡಿಸಿದೆ ಸದ್ಯದ ಮಟ್ಟಿಗೆ ಕೇಂದ್ರ ನಡೆಸ್ತಾ ಇರುವಂತಹ ಈ ಸರ್ವಪಕ್ಷ ಸಭೆ. ಕಾರಣ, ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಬಹುದು? ಈಗ ಒಂದು ಬಾರಿ ಕಾರ್ಯಾಚರಣೆ ಆಯ್ತಲ್ಲ, ಅದರ ಬಗ್ಗೆ ಮಾಹಿತಿ ವಿನಿಮಯ ಅಷ್ಟೇ ಆಗುತ್ತಾ ಇಲ್ವಾ, ಮತ್ತೊಂದು ಸುತ್ತಿಗೆ ನಾವು ಸರ್ವಸನ್ನದ್ಧವಾಗಿದ್ದೀವಿ ಅನ್ನುವಂತಹ ಮಾಹಿತಿಯನ್ನ ಈ ಸರ್ವಪಕ್ಷ ಸಭೆಯಲ್ಲಿ ನೀಡಲಾಗುತ್ತಾ ಅಂತ. ಆಲ್ರೆಡಿ operation sindoor ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಪಕ್ಷದವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ, ಭಾರತೀಯ ಸೇನೆ ಬಗ್ಗೆ ಕೊಂಡಾಡ್ತಿದ್ದಾರೆ, ಹೆಮ್ಮೆ ಪಡ್ತಿದ್ದಾರೆ. ಸೊ ಇವತ್ತು ನಡೆಯುವಂತಹ ಸರ್ವಪಕ್ಷ ಸಭೆಯಲ್ಲಿ ಮಹತ್ವದ ವಿಚಾರಗಳು ಚರ್ಚೆ ಆಗಲಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎಲ್ಲ ಪಕ್ಷದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆಗಿರುವಂತಹ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ವಿನಿಮಯ ಆಗಬೇಕು. ಮುಂದೆ ಎಂಥದ್ದೇ ಪರಿಸ್ಥಿತಿ ಎದುರಾದ್ರೂ ಕೂಡ ಯಾವ ರೀತಿ ಕಾರ್ಯಾಚರಣೆ ಮಾಡುತ್ತೆ ಭಾರತೀಯ ಸೇನೆ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ತೆಗೆದುಕೊಳ್ಳುವಂತಹ ನಿರ್ಧಾರಗಳು, ನಿಲುವುಗಳು ಹೇಗಿರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಪಕ್ಷದ ನಾಯಕರಿಗೂ ಕೂಡ ಮಾಹಿತಿ ನೀಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬೆಳಗ್ಗೆ 11 ಗಂಟೆಗೆ ಈ ಸರ್ವ ಪಕ್ಷ ಸಭೆ ಕರೆಯಲಾಗಿದೆ. ದೇಶದ ವಿಚಾರ ಬಂದಾಗ, ಏನೇ ಬೆಳವಣಿಗೆಗಳಾದಾಗ, ಎಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆದಾಗ, ಈ ರೀತಿ ಕಾರ್ಯಾಚರಣೆಗಳಾದಾಗ ಬರೀ ಒಂದೇ ಪಕ್ಷಕ್ಕೆ ಅದು ಸೀಮಿತ ಆಗುವುದಿಲ್ಲ, ಬದಲಾಗಿ ಎಲ್ಲ ಪಕ್ಷದವರನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳಲೇಬೇಕಾಗತ್ತೆ, ಅದು ಅನಿವಾರ್ಯ ಕೂಡ ಕೊಡಬೇಕು. ಹಾಗಾಗಿ ಈ ಸರ್ವ ಪಕ್ಷ ಸಭೆಯನ್ನ ಕೂಡ ನಡೆಸಲಾಗ್ತಾ ಇದೆ ಅನ್ನುವಂತಹ ವಿಚಾರ. ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಈ ಸಭೆ ಆಗುತ್ತೆ. ಈ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಭಾಗಿಯಾಗ್ತಾರೆ. ತೀವ್ರ ಕುತೂಹಲ ಸದ್ಯದ ಮಟ್ಟಿಗೆ ಈ ಸರ್ವ ಪಕ್ಷ ಸಭೆಗೆ ಸಂಬಂಧಪಟ್ಟಂತೆ. ಕಾಂಗ್ರೆಸ್, ಟಿಎಂಸಿ, ಆಪ್ ನಾಯಕರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ನಿನ್ನೆ ಮಟ್ಟಿಗಂತೂ ಕಾಂಗ್ರೆಸ್ ನಾಯಕರು ಕೊಂಡಾಡಿದ್ದಾರೆ operation sindoor ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆರಂಭದಲ್ಲೇ ಹೇಗಿತ್ತು ಅಂದ್ರೆ 26 ಜನ ಅಮಾಯಕರು ಸಾವಿಗೀಡಾದ್ರಲ್ಲ, ಅವರಿಗೆ ತಕ್ಕ ಉತ್ತರ ಕೊಡಬೇಕು, ಯುದ್ಧ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯಗಳು ಹೆಚ್ಚಾದಾಗ ಕಾಂಗ್ರೆಸ್ನ ನಿಲುವು ಹೇಗೆ ಆಗಿತ್ತು ಅಂತ ಅಂದ್ರೆ, ನಾವು ಶಾಂತಿ ಪ್ರಿಯರು, ಶಾಂತಿ ಬಯಸ್ತೀವಿ, ಒಂದು ದೇಶದ ವಿರುದ್ಧ ಹೋರಾಟ ಮಾಡುವುದು, ಯುದ್ಧ ಸಾರುವುದು ಸರಿಯಲ್ಲ ಅನ್ನುವಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಬಂದ್ರು.
ಯಾವಾಗ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಯಿತು ಜನಸಮೂಹದಿಂದ, ಆಗ ದಿಢೀರಂತ ಕಾಂಗ್ರೆಸ್ ಕೂಡ ಉಲ್ಟಾ ಹೊಡೆದ್ಬಿಡ್ತು. ಆ ನಂತರದಲ್ಲಿ ಆಗಿರುವ operation sindoor, ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕಾಂಗ್ರೆಸ್ ಪಕ್ಷ ಕೂಡ ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಇವತ್ತಿನ ಸಭೆಯಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಭಾಗಿಯಾಗೋದ್ರಿಂದ ಸಹಜವಾಗಿ ಒಂದಷ್ಟು ಕುತೂಹಲ, ಅವರು ಯಾವ ರೀತಿಯ ನಿಲುವುಗಳನ್ನ ಪ್ರಸ್ತಾಪ ಮಾಡ್ತಾರೆ, ಏನೆಲ್ಲ ಚರ್ಚೆ ಆಗಬೇಕು ಅಂತ. ಭಾರತೀಯರು ಖಂಡಿತ ಯುದ್ಧ ಬಯಸೋರಲ್ಲ, ಶಾಂತಿ ಪ್ರಿಯರು ಹೌದು. ಆದ್ರೆ ನಮ್ಮ ತಂಟೆಗೆ ಬಂದ್ರೆ ಸುಖ ಸುಮ್ಮನೆ 26 ಜನ ಅಮಾಯಕರನ್ನ ಬಲಿ ಪಡೆದುಕೊಂಡ್ರೆ ಸುಮ್ಮನೆ ಇರಕ್ಕಾಗುತ್ತಾ ಅನ್ನೋದು ಪ್ರಶ್ನೆ. ಪಾಕಿಸ್ತಾನ ಈ operation sindoor ಕಾರ್ಯಾಚರಣೆ ಆದ ಬಳಿಕ ಸುಧಾರಿಸ್ಕೊಂಡಿಲ್ಲ, ಶಾಕ್ ಅಲ್ಲಿದೆ, ಪತ್ರಗುಟ್ಟು ಹೋಗಿದೆ, ಏನಾಗಬಹುದು ಅನ್ನುವಂಥ ಆತಂಕದಲ್ಲೇ ಇದೆ. ಈ ಹೊತ್ತಲ್ಲೇ ಮತ್ತೊಂದು ಸ್ಫೋಟ ಸಂಭವಿಸಿದೆ ಪಾಕಿಸ್ತಾನದ ಲಾಹೋರ್ನಲ್ಲಿ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಬಟ್ ಯಾರು ಮಾಡಿದ್ರು, ಹೇಗಾಯ್ತು, ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಆದ್ರೆ ಪಾಪಿ ಪಾಕಿಸ್ತಾನದಲ್ಲಿ ಮತ್ತೊಂದು ಸ್ಫೋಟ ಅಂತೂ ಸಂಭವಿಸಿದೆ, ಬ್ಲಾಸ್ಟ್ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ. ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ ಬಳಿ ಸ್ಫೋಟ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ಅಲ್ಲಿನ ಸ್ಥಳೀಯರೇ ಮಾಹಿತಿ ಕೊಡ್ತಿದ್ದಾರಂತೆ, ಜೋರಾಗಿ ಶಬ್ದ ಕೇಳಿದೆ, ಸ್ಫೋಟ ಸಂಭವಿಸಿದೆ ಅಂತ. ಪಾಪಿ ಪಾಕಿಸ್ತಾನದಲ್ಲಿ ಮತ್ತೊಂದು ಬ್ಲಾಸ್ಟ್ ಆಗಿದೆ. ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ ನಲ್ಲಿ ಸ್ಫೋಟ ಆಗಿರೋದು, ಬಟ್ ಯಾರು ಮಾಡಿದ್ರು, ಹೇಗಾಯ್ತು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ವಾಲ್ಟನ್ ಏರ್ಫೀಲ್ಡ್ ನಲ್ಲಿ ಬ್ಲಾಸ್ಟ್ ಆಗಿರೋ ಬಗ್ಗೆ ಅಲ್ಲಿನ ಸ್ಥಳೀಯರೇ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬಾಂಬ್ ಸ್ಫೋಟ ಆಗಿರೋ ಬಗ್ಗೆ ಸ್ಥಳೀಯರೇ ಮಾಹಿತಿ ಕೊಟ್ಟಿದ್ದಾರಂತೆ. ಅತ್ಯಂತ ದೊಡ್ಡ ಶಬ್ದ ಬಂತು, ದಟ್ಟ ಹೊಗೆ ಆವರಿಸಿಕೊಂಡಿದೆ, ಬಾಂಬ್ ಸ್ಫೋಟ ಆಗಿದೆ ಅಂತ ಸ್ಥಳೀಯರೇ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಎಕ್ಸಾಕ್ಟ್ಲಿ ಹೆಂಗಾಗಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಬಟ್ ಈ operation sindoor ಆದಂತ ಸಂದರ್ಭದಲ್ಲೂ ಕೂಡ ಭಾರತ ಹೇಳ್ಕೊಳ್ಳಿಲ್ಲ operation sindoor ನಿಟ್ಟಿನಲ್ಲಿ ಕಾರ್ಯಾಚರಣೆಗಳಾಗಿದೆ, ಎಲ್ಲೆಲ್ಲಿ ಸ್ಫೋಟ ಆಯಿತು ಅಂತ. ಬಟ್ ಅಲ್ಲಿನ ದೃಶ್ಯಗಳನ್ನ ಸ್ವತಃ ಅಲ್ಲಿನ ಸ್ಥಳೀಯರೇ ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ಕೊಂಡು ಹರಿಬಿಟ್ರು. ಇಲ್ಲೆಲ್ಲ ಬ್ಲಾಸ್ಟ್ ಆಗಿದೆ, ಇಲ್ಲೆಲ್ಲ ಉಗ್ರರ ನೆಲೆಗಳು ಧ್ವಂಸ ಆಗಿದೆ, ದಟ್ಟ ಹೊಗೆ ಆವರಿಸ್ಕೊಂಡಿದೆ, ಬೆಂಕಿ ಕಾಣಿಸ್ಕೊಳ್ತಾ ಇದೆ, ಆತಂಕದ ವಾತಾವರಣ ಇದೆ ಅಂತ ಅಲ್ಲಿನ ಸ್ವತಃ ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರೇ ಅದನ್ನ ಮೊಬೈಲ್ ನಲ್ಲಿ ಶೂಟ್ ಮಾಡಿ ಹರಿಬಿಟ್ಟಿದ್ರು. ಬಟ್ ಈಗ ಇಲ್ಲೂ ಕೂಡ ಅಷ್ಟೇ, ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ ಅಲ್ಲಿ ಬಾಂಬ್ ಸ್ಫೋಟ ಆಗಿದೆ ಅಂತೆ ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ ಇದು. ದಟ್ಟ ಹೊಗೆ ಆವರಿಸ್ಕೊಂಡಿರುವಂತಹ ದೃಶ್ಯ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಬಟ್ ಕ್ಲಾರಿಟಿ ಅಂತೂ ಇಲ್ಲ, operation sindoor ಕಾರ್ಯಾಚರಣೆಯ ಮುಂದುವರೆದ ಭಾಗನ ಗೊತ್ತಿಲ್ಲ.
शोर आ रहे थे, कह रहे थे रेडी स्टेडी, पता नहीं अपने रूम में। मैं उठ के बाहर आया हूँ, मैं तो वैसे भी वो
मिसाइल था।
फिर आया, फिर आया।
अल्लाह अकबर। लो जी, इंडिया ने अटैक किया हमारे घर के बिल्कुल पास वाल्टन एयरपोर्ट पर।
ये शोर आ रहे थे, कह रहे थे रेडी स्टेडी, पता नहीं अपने रूम में। मैं उठ के बाहर आया हूँ, मैं तो वैसे भी वो
मिसाइल था।
ದೃಶ್ಯ ನೋಡ್ತಾ ಇದ್ದೀರಲ್ಲ, ಅಲ್ಲಿನ ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾ ಇರುವಂತಹ ದೃಶ್ಯ. ಶಬ್ದ ಕೇಳಿಸ್ತು, ದಟ್ಟ ಹೊಗೆ ಆವರಿಸ್ಕೊಂಡಿದೆ ಅಂತ ದೃಶ್ಯಗಳು ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ ಸದ್ಯಕ್ಕಂತೂ ಅಲ್ಲಿ ಯಾವುದೇ ವಿಮಾನಗಳ ಹಾರಾಟ ಆಗ್ತಾ ಇರಲಿಲ್ಲ. ಕಾರಣ, ನಿನ್ನೆ ಆಗಿರುವಂತಹ ಆಪರೇಷನ್ ಸಿಂಧೂರದ ಬಳಿಕ ಎಲ್ಲ ವಿಮಾನವನ್ನ ಕೂಡ ರದ್ದುಗೊಳಿಸಲಾಗಿತ್ತು, ವಿಮಾನ ಹಾರಾಟವನ್ನ ರದ್ದುಗೊಳಿಸಲಾಗಿತ್ತು, ಎಲ್ಲವೂ ಕೂಡ ಸ್ಥಗಿತ ಆಗಿತ್ತು.
मिसाइल था।
ಒಂಥರ ಎಮರ್ಜೆನ್ಸಿ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ನಿರ್ಮಾಣ ಆಗಿತ್ತು, ಅದಂತೂ ಬಹಳ ಸ್ಪಷ್ಟ. ಹಾಗಾಗಿ ಈ ಸ್ಫೋಟ ಹೇಗಾಯ್ತು, ಯಾರು ಮಾಡಿದ್ರು, ಅದು ಭಾರತೀಯ ಸೇನೆಯಿಂದಲೇ ಆಗಿದೆಯಾ, ಆಪರೇಷನ್ ಸಿಂಧೂರದ ಮುಂದುವರೆದ ಭಾಗನ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನಷ್ಟೇ ಅಧಿಕೃತವಾಗಿ ಮಾಹಿತಿ ಕೊಡಬೇಕು, ಸಿಗಬೇಕು. ಅಲ್ಲಿನ ಸ್ಥಳೀಯರು ಹೇಳ್ತಾ ಇರೋ ಪ್ರಕಾರ ಒಂದು ದೊಡ್ಡ ಶಬ್ದ, ದಟ್ಟ ಹೊಗೆ ಆವರಿಸ್ಕೊಂಡಿದೆ, ಬಾಂಬ್ ಇರಬಹುದು, ಬಾಂಬ್ ಸ್ಫೋಟ ಆಗಿರಬಹುದು ಅಂತ ಸ್ಥಳೀಯರು ಮಾತನಾಡ್ತಾ ಇದ್ದಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಬಟ್ ಇಲ್ಲಿ ಬಹಳ ಸ್ಪಷ್ಟ, ನಮ್ಮ ಭಾರತೀಯ ಸೇನೆ ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ಯಾವತ್ತೂ ಕೂಡ ದಾಳಿ ಮಾಡಿಲ್ಲ, ದಾಳಿ ಮಾಡೋದು ಇಲ್ಲ ಅಂತ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ. ನಮ್ಮ ಟಾರ್ಗೆಟ್ ಏನಿದ್ರು ಕೂಡ ಭಯೋತ್ಪಾದಕರು, ಉಗ್ರರ ನೆಲೆಗಳು ನಮ್ಮ ಟಾರ್ಗೆಟ್ಗಳು, ಅದನ್ನ ಮಾತ್ರ ನಾವು ನಾಶ ಮಾಡ್ತೀವಿ ಬಿಟ್ರೆ ನಮ್ಮ ಹೋರಾಟ ಪಾಕಿಸ್ತಾನದ ವಿರುದ್ಧ ಅಲ್ಲ, ಯುದ್ಧ ನಮ್ಮ ಪಾಕಿಸ್ತಾನದ ವಿರುದ್ಧ ಅಲ್ಲ ನಮ್ಮ ಯುದ್ಧಗಳು ಅನ್ನುವಂತಹ ವಿಚಾರ. ಬಟ್ ಈಗ ಈ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತ ಮಾಹಿತಿ ಸಿಗಬೇಕು. ಹೇಳಕ್ಕಾಗಲ್ಲ, ಹೇಳಿ ಕೇಳಿ ಉಗ್ರರಿಗೆ ನೆಲೆಗಳನ್ನ ಕೊಟ್ಟವರು, ಉಗ್ರರನ್ನ ಪೋಷಣೆ ಮಾಡ್ತಾ ಇರೋರು ಅವರೇ ಮಾರಕ ಆದ್ರೂ ಆಗಬಹುದು. ಪಾಕಿಸ್ತಾನಕ್ಕೆ ಆಲ್ರೆಡಿ ಆಗಿದ್ದಾರೆ ಕೆಲವು ಬಾರಿ. ಅಲ್ಲಿನ ಸ್ಥಳೀಯರು ಹಲವು ಬಾರಿ ಅಲ್ಲಿನ ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಸೊ ಈಗಲೂ ಕೂಡ ಅಂತ ಪರಿಸ್ಥಿತಿಗಳು ಸ್ಥಳೀಯರಿಂದಲೇ ನಿರ್ಮಾಣ ಆಗ್ತಾ ಇದೆಯಾ, ಉಗ್ರರಿಂದ ನಿರ್ಮಾಣ ಆಗ್ತಾ ಇದೆಯಾ, ಆ ಮೂಲಕ ಪಾಕಿಸ್ತಾನಕ್ಕೆ ಪಾಠ ಕಲಿಸೋ ಪ್ರಯತ್ನಗಳಾಗ್ತಾ ಇದೆಯಾ ಗೊತ್ತಿಲ್ಲ. ಹಂಗಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಉಗ್ರರು, ಭಯೋತ್ಪಾದಕರು ತಮ್ಮ ಚಾಳಿ, ತಮ್ಮ ಮೈಂಡ್ ಸೆಟ್ ಯಾವತ್ತಿದ್ರೂ ಕೂಡ ಬದಲಾವಣೆ ಆಗುವುದಿಲ್ಲ. ಅವ್ರಿಗೇನಿದ್ರು ಕೂಡ ಈ ರೀತಿ ಆಘಾತಕಾರಿ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು, ಸ್ಫೋಟ ಸಂಭವಿಸಬೇಕು, ಹಲವರ ಸಾವನ್ನ ಕಣ್ಣಾರೆ ನೋಡಬೇಕು, ಅದೇ ಅವರ ಧ್ಯೇಯ. ಹಾಗಾಗಿ ಯಾವ ದೇಶ ಆದ್ರೇನು, ಮೋಸ್ಟ್ಲಿ ಪಾಕಿಸ್ತಾನದ ಒಳಗಡೆ ಅವರೇ ನೆಲೆ ಕೊಟ್ಟಿರೋದು, ಅವರೇ ಪೋಷಣೆ ಮಾಡ್ತಾ ಇರುವಂತಹ ಉಗ್ರರಿಂದ ಆಗೋಯ್ತಾ ಗೊತ್ತಿಲ್ಲ, ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕು. ಬಟ್ ಪಾಕಿಸ್ತಾನದ ಲಾಹೋರ್ ಏರ್ಪೋರ್ಟ್ ನಲ್ಲಿ ನೋಡೋದಕ್ಕೆ ಸಿಗ್ತಾ ಇರುವಂತಹ ದೃಶ್ಯ, ಬಾಂಬ್ ಸ್ಫೋಟ ಸಂಭವಿಸಿದೆ ಅಂತೆ. ದಟ್ಟ ಹೊಗೆ ಆವರಿಸಿಕೊಂಡಿರುವಂತಹ ದೃಶ್ಯ. ಮತ್ತೊಮ್ಮೆ ಅತಿದೊಡ್ಡ ಶಬ್ದ ಕೇಳಿ ಅಲ್ಲಿನ ನಾಗರಿಕರು ಬೆಚ್ಚಿ ಬಿದ್ದಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. Operation Sindoor ಕಾರ್ಯಾಚರಣೆಯ ಬಳಿಕ ಪಾಕಿಸ್ತಾನದಲ್ಲಿ ಆರಂಭದಲ್ಲೇ ಹೇಳದ್ನಲ್ಲ, ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಪಾಕಿಸ್ತಾನದ ಬಹುತೇಕ ಏರ್ಪೋರ್ಟ್ಗಳು ಕೂಡ ಸ್ತಬ್ಧವಾಗಿದೆ. ಜನ ಓಡಾಡೋದಕ್ಕೂ ಕೂಡ ಭಯ ಪಡ್ತಿದ್ದಾರೆ. ಅಂತ ವಾತಾವರಣ ಪಾಕಿಸ್ತಾನದಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇಂಡಿಯನ್ ಏರ್ ಸ್ಟ್ರೈಕ್ಗೆ ಉಗ್ರರು ಸರ್ವನಾಶವಾಗಿದ್ದಾರೆ. ಕ್ಷಣ ಕ್ಷಣಕ್ಕೂ ಆತಂಕದಲ್ಲೇ ಪಾಕಿಸ್ತಾನ ಕಾಲ ಕಳೀತಾ ಇದೆ, ಕ್ಷಣಗಳನ್ನ ಕಳೀತಾ ಇದೆ ಅನ್ನೋದ್ರ ಡೀಟೇಲ್ಸ್ ಇದು. ಕ್ಷಣ ಕ್ಷಣದಲ್ಲಿ ಆತಂಕ ಕಳೀತಾ ಇದೆ ಪಾಕಿಸ್ತಾನ. ಯಾವ ಕ್ಷಣಕ್ಕೆ ಏನಾಗುತ್ತೋ ಅನ್ನುವಂತಹ ಆತಂಕ ಸಹಜವಾಗಿ ಮನೆ ಮಾಡಿದೆ ಪಾಕಿಸ್ತಾನದಲ್ಲಿ. ಮತ್ತೆ ವಾಯು ಪ್ರದೇಶವನ್ನ ನಿರ್ಬಂಧಿಸಿದೆ ಪಾಪಿ ಪಾಕಿಸ್ತಾನ. ಪಾಕ್ನಲ್ಲಿರುವಂತಹ ಎಲ್ಲ ಏರ್ಪೋರ್ಟ್ಗಳು ಸದ್ಯಕ್ಕಂತೂ ಬಂದ್ ಆಗಿದೆ, ಸ್ತಬ್ಧವಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ನಾಗರಿಕ ವಿಮಾನಯಾನವನ್ನ ಕೂಡ ಪಾಕ್ ಸರ್ಕಾರ ಸ್ಥಗಿತಗೊಳಿಸಿದೆ ಮುನ್ನೆಚ್ಚರಿಕಾ ಕ್ರಮವಾಗಿ. ಗಡಿಯಲ್ಲೂ ಭದ್ರತೆಯನ್ನ ಹೆಚ್ಚು ಮಾಡ್ಕೊಳ್ತಾ ಇದೆ ಅಂತೆ ಪಾಕಿಸ್ತಾನ ಸರ್ಕಾರ. ಏನೇ ಮಾಡಿ ನಮ್ ತಂಟೆಗೆ ಬಂದ್ರೆ ಬಿಡೋ ಮಾತೇ ಇಲ್ಲ, ಬರೋಕ್ಕೂ ಮುನ್ನ ಯೋಚನೆ ಮಾಡ್ಬೇಕು. ಅದೇ ಆರಂಭದಲ್ಲೇ ಹೇಳ್ದಂಗೆ ಒಂದ್ ಹೆಜ್ಜೆ ನೀವು ಮುಂದಕ್ಕೆ ಬಂದ್ರೆ 100 ಹೆಜ್ಜೆ ನಾವು ಮುಂದಕ್ಕೆ ಬರ್ತೀವಿ ಅನ್ನುವಂತ ಉತ್ತರ ಭಾರತೀಯ ಸೇನೆಯಿಂದ ಆಲ್ರೆಡಿ ಕೊಟ್ಟಾಗಿದೆ. ತುರ್ತು ಪರಿಸ್ಥಿತಿ ಪಾಕಿಸ್ತಾನದಲ್ಲಿ. ಅಲ್ಲಿನ ನಾಗರಿಕರು ಯಾಕೆ ಬೇಕಾಗಿತ್ತಪ್ಪ ಇದೆಲ್ಲ ಅಂತ ಸರ್ಕಾರದ ವಿರುದ್ಧನೇ ಛೀಮಾರಿ ಹಾಕ್ತಿದ್ದಾರೆ. ಅಟ್ the first time ಅಲ್ಲ, ಹಲವು ಬಾರಿ ಅಲ್ಲಿನ ಜನ ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ದಯವಿಟ್ಟು ನಮ್ಮನ್ನ ಬದುಕಕ್ ಬಿಡಿ, ಕುಡಿಯೋಕ್ ನೀರ್ ಸಿಗ್ತಾ ಇಲ್ಲ, ತಿನ್ನಕ್ ಆಹಾರ ಸಿಗ್ತಾ ಇಲ್ಲ, ಒಪ್ಪತ್ತಿನ ಊಟಕ್ಕೆ ಪರದಾಡುವಂತಹ ಪರಿಸ್ಥಿತಿ ಇದೆ ಅಂತ. ಇಷ್ಟೆಲ್ಲ ಇದ್ರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಬಂದಿಲ್ಲ ಅನ್ನೋದೇ ವಿಪರ್ಯಾಸದ ಸಂಗತಿ. ಅದಕ್ಕೆ ಬುದ್ಧಿ ಬರೋದು ಇಲ್ಲ ಈ ಜನ್ಮದಲ್ಲಿ ಅಂತ ಅನ್ಸುತ್ತೆ. ಸದ್ಯ ಆತಂಕದ ವಾತಾವರಣ ಪಾಕಿಸ್ತಾನದಲ್ಲಿ. ಜನ ಈಗ ಆತಂಕದಲ್ಲೇ ದಿನಗಳನ್ನ ಕಳೀತಿದ್ದಾರೆ. ಒಂದಷ್ಟು ಕ್ರಮಗಳನ್ನ ಕೂಡ ಪಾಕಿಸ್ತಾನ ಕೈಗೊಳ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸೊ ಹಾಗಾಗಿ ಹೇಳಕ್ಕಾಗಲ್ಲ, operation sindoor ಆದ ತಕ್ಷಣ, ಈ ಕಾರ್ಯಾಚರಣೆ ಆದ ತಕ್ಷಣ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಅನ್ನುವಂಥ ಪ್ರಶ್ನೆಗೆ ಇಲ್ಲ ಅನ್ನುವಂಥ ಉತ್ತರ ಸಿಗುತ್ತೆ ಭಾರತೀಯರಿಗೆ. ಕಾರಣ, ಯಾವ ಕ್ಷಣಕ್ಕಾದ್ರೂ ಅಟ್ಯಾಕ್ ಆಗಬೇಕು, ಬಟ್ ಆ ಅಟ್ಯಾಕ್ ಆದ್ರೂ ಕೂಡ ಅದನ್ನ ನಿಭಾಯಿಸುವ ಶಕ್ತಿ ಭಾರತೀಯ ಸೇನೆಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಸಿದ್ಧತೆಗಳು, ಪೂರ್ವ ಸಿದ್ಧತೆಗಳು ಆಗ್ತಾ ಇದೆ ಗಡಿ ಭಾಗದಲ್ಲಿ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಹಾಗಾಗಿ operation sindoor 2.0 ಕಾರ್ಯಾಚರಣೆ ಪ್ರಾರಂಭ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಜಸ್ಟ್ ಸ್ಯಾಂಪಲ್ ಅಷ್ಟೇ. 9 ಉಗ್ರ ನೆಲೆಗಳು ಇನ್ನೂ ಕೂಡ ಕಾರ್ಯಾಚರಣೆ ಬಾಕಿ ಇದ್ದಂತೆ ಕಾಣಿಸ್ತಾ ಇದೆ. ನಿನ್ನೆ ಬೆಳಗ್ಗೆ ಎದ್ದು operation sindoor ಹೆಸರು ಕೇಳಿದ ತಕ್ಷಣ ಅನೇಕ ಭಾರತೀಯರ ಮೈ ರೋಮಾಂಚನ ಆಯ್ತು. ಎಂತ ಹೆಸರಿಟ್ಟಿದ್ದಾರೆ ಈ ಕಾರ್ಯಾಚರಣೆಗೆ ಅಂತ. ಸೊ ಅದು ಮುಂದುವರೆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಭಾರತದ ಏರ್ ಸ್ಟ್ರೈಕ್ಗೆ ಪಾಕಿಸ್ತಾನ ನಲುಗಿ ಹೋಗಿದೆ. ಈಗಲೂ ಕೂಡ ಆತಂಕದಲ್ಲೇ ಕ್ಷಣಗಳನ್ನ ಕಳೀತಾ ಇದೆ, ದಿನಗಳನ್ನ ಕಳೀತಾ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗದೆ ಪಾಕಿಸ್ತಾನ ವಿಲವಿಲ ಒದ್ದಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಜಸ್ಟ್ 10 ನಿಮಿಷ ಮುರುಡ್ಕಿ ಸ್ಥಿತಿಯೇ ಫುಲ್ ಚೇಂಜ್ ಆಗ್ಬಿಟ್ಟಿದೆ. ಲಷ್ಕರ್ ಎ ತೊಯ್ಬಾದ ಉಗ್ರ ಸಂಘಟನೆಯ ನೆಲೆ ಇದು. ಮುರುಡ್ಕೆಯಲ್ಲಿರುವ ಅತಿ ದೊಡ್ಡ ಉಗ್ರ ಸಂಘಟನೆಯ ನೆಲೆ. ಅದನ್ನ ಧ್ವಂಸ ಮಾಡುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಜಸ್ಟ್ 2 ಕ್ಷಿಪಣಿಗಳನ್ನ ಹಾರಿಸೋ ಮೂಲಕ ಜಸ್ಟ್ 10 ನಿಮಿಷದಲ್ಲಿ ಮುರುಡ್ಕೆಯಲ್ಲಿರುವ ಉಗ್ರರ ಕಟ್ಟಡವನ್ನೇ ಧ್ವಂಸ ಮಾಡ್ಬಿಟ್ಟಿದೆ. ಜಸ್ಟ್ 10 ನಿಮಿಷ ಮುರುಡ್ಕೆ ಸ್ಥಿತಿಯೇ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಹುಡುಕಿದ್ರು ಕೂಡ ಉಗ್ರರ ನೆಲೆ ಇತ್ತ ಅನ್ನೋದನ್ನ ಪತ್ತೆ ಹಚ್ಚಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ಬದಲಾವಣೆ ಆಗಿದೆ ಅಲ್ಲಿನ ಪರಿಸ್ಥಿತಿ.
Midnight, the first two missiles were fired by India in the premises we are standing, and the other two attacks were carried out after a brief gap, and the whole four attacks were carried out in less than 10 minutes. So four buildings have been demolished. One is the admin block just behind you, and the mosque behind me, and additionally two residences. Around midnight, the first two missiles were fired by India In the premises we are standing, and the other two attacks were carried out after a brief gap, and the whole four attacks were carried out in less than 10 minutes. So four buildings have been demolished. One is the admin block just behind you, and the mosque behind me, and additionally two residences. Around midnight, the first two missiles were fired by India.
ನೋಡಿ, ಅಲ್ಲಿನ DCA ಸ್ಪಷ್ಟವಾದಂತಹ ಮಾಹಿತಿ ಕೊಡ್ತಿದ್ದಾರೆ. ಎರಡು ಕ್ಷಿಪಣಿಗಳು ಭಾರತೀಯ ಸೇನೆಯಿಂದ ಬಿದ್ದಿರೋದು, ಅಲ್ಲಿಗೆ ಇಲ್ಲಿ ಎಲ್ಲವೂ ಕೂಡ ಧ್ವಂಸ ಆಗೋಗಿದೆ ಅನ್ನುವಂತಹ ವಿಚಾರವನ್ನ ಅವರೇ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಹೆಡ್ಲಿ ಮತ್ತು ಕಸಬ್ ಲಷ್ಕರ್ ಇ ತೊಯ್ಬಾದ ಹೆಡ್ ಕ್ವಾರ್ಟರ್ಸ್ ಇದು, ಮುರುಡ್ಕೆಯಲ್ಲಿರುವಂತಹ ಉಗ್ರ ನೆಲೆ. ಅದನ್ನ ಧ್ವಂಸ ಮಾಡಿದೆ ಭಾರತೀಯ ಸೇನೆ ಜಸ್ಟ್ 10 ನಿಮಿಷದಲ್ಲಿ ಎರಡು ಕ್ಷಿಪಣಿಗಳ ಮೂಲಕ. 9 ಉಗ್ರ ನೆಲೆಗಳು ಟಾರ್ಗೆಟ್ ಆಗಿತ್ತು. 25 ಕ್ಷಿಪಣಿಗಳನ್ನ ಏಕಕಾಲಕ್ಕೆ ಪ್ರಯೋಗ ಮಾಡಲಾಯಿತು. 100ಕ್ಕೂ ಹೆಚ್ಚು ಉಗ್ರರನ್ನ ಟಾರ್ಗೆಟ್ ಮಾಡಲಾಯಿತು. ಸೊ ಈ ರೀತಿ ಕಾರ್ಯಾಚರಣೆಯಲ್ಲಿ ಸದ್ಯ ಪ್ರಮುಖವಾಗಿ ಇದ್ದಂತಹ ಲಷ್ಕರ್ ಎ ತೊಯ್ಬಾ ಮತ್ತೊಂದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಅಡಗುತಾಣ, ಆ ನೆಲೆಗಳು ಧ್ವಂಸ ಆಗಿರುವಂತಹ ದೃಶ್ಯ. ಗಡಿಯಿಂದ ಜಸ್ಟ್ 12 ಕಿಲೋಮೀಟರ್ ದೂರ ಈ ಮುರುಡ್ಕೆ. ಈ ಮುರುಡ್ಕೆ ಮೇಲೆ ಎರಡು ಕ್ಷಿಪಣಿಗಳು ಬಿದ್ದ ತಕ್ಷಣ ನೆಲೆಗಳು ಧ್ವಂಸ ಆಗಿರೋದು. ಅವಶೇಷದಲ್ಲಿ ಹುಡುಕಾಡಬೇಕು ಎಲ್ಲಿದ್ದೀವಿ ಅಂತ. ಕೆಲವರು ಅಲ್ಲಿಂದ ಓಡ್ ಬಂದು ಪ್ರಾಣ ಉಳಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು, ಇನ್ನೂ ಕೆಲವರು ಅಲ್ಲೇ ಹತರಾಗಿದ್ದಾರೆ, ಪ್ರಾಣ ಕಳ್ಕೊಂಡಿದ್ದಾರೆ. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಹೆಡ್ ಕ್ವಾರ್ಟರ್ಸ್ ಮುರುಡ್ಕೆಯಲ್ಲಿರೋದು. ಅತಿ ದೊಡ್ಡ ಉಗ್ರನ ಹುಟ್ಟು ಹಾಕುವಂತ ಅತಿ ದೊಡ್ಡ ಫ್ಯಾಕ್ಟರಿ ಅಂತ ಕೂಡ ಕರೆಯಲ್ಪಡುತ್ತೆ. ಸೊ ಆ ನೆಲೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ಭಾರತೀಯ ಸೇನೆ ಈ ದಾಳಿಯನ್ನ ಮಾಡಿರೋದ್ರಿಂದ ಕಂಪ್ಲೀಟ್ ಆಗಿ ಧ್ವಂಸ ಆಗಿರುವಂತಹ ದೃಶ್ಯ. ಲಷ್ಕರ್ ಎ ತೊಯ್ಬಾ ನಿಮಗೆಲ್ಲ ಗೊತ್ತು, 2008ರ ಮುಂಬೈ ದಾಳಿಗೆ ಸಂಬಂಧಪಟ್ಟಂತೆ ರೂವಾರಿ ಮಾಸ್ಟರ್ ಮೈಂಡ್ ಈ ಹೆಡ್ಲಿ ಮತ್ತು ರಾಣಾ ಅವರ ಹೆಡ್ ಕ್ವಾರ್ಟರ್ಸ್ ಧ್ವಂಸ ಆಗಿರುವಂತಹ ದೃಶ್ಯ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ DTHಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cost network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54.
Channel Net 9 128, Basava cable network 54, City Channel Network 54, RST Digital 101, Vinayak Cable 54, Mubarak Digital 54, SB Cable 54, Bhosale Network 52, Surya Digital 54, Gayatri Network 53, Global Vision 33, Janani Cable 54, Hira Cable 54, UDC Network 54, Moka Cable 100, Magadi Cable Network 54, KK Digital ACN Network 54, PCN Network 134, Sambhavi Network.
Welcome back. ಭಾರತೀಯರನ್ನ ಸೇರಿದಂತೆ ಪ್ರತಿಯೊಬ್ಬರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ, ಭಾರತೀಯ ಸೇನೆ operation sindoor ಕಾರ್ಯಾಚರಣೆ ಸಕ್ಸಸ್ ಆದ ಬಳಿಕ ಎಲ್ಲವೂ ಕೂಡ ಮುಗಿದು ಹೋಯ್ತಾ ಅಥವಾ ಈ ಕಾರ್ಯಾಚರಣೆ ಮುಂದುವರಿಸಲಾಗುತ್ತಾ? ಆ ಮೂಲಕ ಮತ್ತೊಮ್ಮೆ ಪಾಠ ಕಲಿಸುವ ಪ್ರಯತ್ನಗಳು ಭಾರತ ಸೇನೆಯಿಂದ ಆಗುತ್ತಾ ಅನ್ನುವಂತಹ ಕುತೂಹಲ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಹಂತದ ಯುದ್ಧಕ್ಕೆ ಭಾರತೀಯ ಸೇನೆ ಸಿದ್ಧವಾಗ್ತಾ ಇದೆಯಾ ಅನ್ನುವಂತಹ ಕುತೂಹಲ. ಪತನಗುಟ್ಟಿದೆ ಪಾಕಿಸ್ತಾನ, ಮತ್ತೊಂದು ದಾಳಿಯ ಆತಂಕವನ್ನ ಈ ಕ್ಷಣಕ್ಕೆ ಎದುರಿಸ್ತಾ ಇದೆ. ಇತ್ತ ಭಾರತೀಯ ಸೇನೆಯಿಂದ ಮತ್ತೊಂದು ಅಟ್ಯಾಕ್ಗೆ ಸರ್ವ ಸಿದ್ಧತೆಗಳು ಆಗ್ತಾ ಇದೆ. ಭಾರತೀಯ ಸೇನಾಪಡೆ ಸಿಬ್ಬಂದಿಯ ರಜೆಯನ್ನ ಕ್ಯಾನ್ಸಲ್ ಮಾಡಲಾಗಿದೆಯಂತೆ. ಪಾಕ್ ಉಗ್ರರ ವಿರುದ್ಧ ಮತ್ತೊಂದು ಹಂತದ ಯುದ್ಧ ನಡೆಯುತ್ತಾ ಹಾಗಾದ್ರೆ ಭಾರತೀಯ ಸೇನೆಯಿಂದ ಈ ಪ್ರಶ್ನೆ ಕಾಡ್ತಾ ಇದೆ. Operation sindoor ಪಾರ್ಟ್ 2ಗೆ ಕೇಂದ್ರ ಸರ್ಕಾರ ಪ್ಲಾನ್ ಮಾಡ್ಕೊಂಡಿದೀಯಾ? ಏನೇನ್ ಪ್ಲಾನ್ಗಳಾಗುತ್ತೋ ನಿಜಕ್ಕೂ ಯಾರೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅಷ್ಟರ ಮಟ್ಟಿಗೆ ಮಾಸ್ಟರ್ ಪ್ಲಾನ್ಗಳಾಗಿರುತ್ತೆ ಭಾರತೀಯ ಸೇನೆಯಿಂದ, ಪ್ರಮುಖವಾಗಿ ಕೇಂದ್ರ ಸರ್ಕಾರದಿಂದ. ಈ ಆಪರೇಷನ್ ಸಿಂಧೂರವನ್ನ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ, ಏನೋ ಒಂದು ಆಗುತ್ತೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ಬೇಗ ಜಸ್ಟ್ 15 ದಿವಸದ ಅಂತರದಲ್ಲೇ ಈ ರೀತಿ ಅಟ್ಯಾಕ್ ಆಗುತ್ತೆ, ಈ ರೀತಿ ಪ್ರತ್ಯುತ್ತರ ಕೊಡುತ್ತೆ ಭಾರತೀಯ ಸೇನೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಯಾಕಂದ್ರೆ ನಿನ್ನೆ ಇಡೀ ದಿನ, ಮೊನ್ನೆ ರಾತ್ರಿ ತನಕ ಕೂಡ, ಮಲಗೋ ತನಕ ಕೂಡ ಜನ ನಿರೀಕ್ಷೆ ಮಾಡ್ತಾ ಇದ್ದು ವಾರ್ಗೆ ಸಂಬಂಧಪಟ್ಟಂತೆ ಮಾಕ್ ಡ್ರಿಲ್. ಬೆಳಗ್ಗೆ ಎದ್ರೆ ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟಂತೆ ರಿಹರ್ಸಲ್ಗೆ ಸಿದ್ಧತೆಗಳಾಗುತ್ತೆ, ನಾವು ಕೂಡ ಭಾಗಿಯಾಗಬೇಕು, ಸಿದ್ಧತೆ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ರು ಕೂಡ ಯೋಚನೆ ಮಾಡ್ತಾ ಇದ್ದಂತ ಹೊತ್ತಲ್ಲೇ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ operation sindoor ಕಾರ್ಯಾಚರಣೆ ಮುಗಿದು ಹೋಗಿತ್ತು.
Operation ಸಿಂಧೂರಕ್ಕೆ ಎಲ್ಲವೂ ಮುಗಿದು ಹೋಗಿಲ್ಲ. ಪಾಕಿಸ್ತಾನಕ್ಕೆ ಭಯ ಕಾಡ್ತಾ ಇದೆಯಂತೆ, ಆತಂಕ ಶುರುವಾಗಿದೆ ಅಂತೆ. ಯಾವ ಕ್ಷಣಕ್ಕೆ ಮತ್ತೆ ಏನ್ ಬೇಕಾದ್ರೂ ಆಗುತ್ತೆ, ಅದನ್ನ ಎದುರಿಸೋದಕ್ಕೆ ಸಾಧ್ಯನಾ ಪಾಪಿ ಪಾಕಿಸ್ತಾನಕ್ಕೆ? ಖಂಡಿತ ಇಲ್ಲ, ನಲುಗ್ ಹೋಗಿದೆ. ಸರ್ವನಾಶ ಆಗುವಂತ ಭೀತಿಯನ್ನ ಈ ಕ್ಷಣಕ್ಕೂ ಕೂಡ ಪಾಕಿಸ್ತಾನ ಎದುರಿಸ್ತಾ ಇದೆ. ಬರೀ ಭಾರತ ಮಾತ್ರ ಅಲ್ಲ, ಎಕ್ಸಾಕ್ಟ್ಲಿ ಈ ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಬಲೂಚಿಸ್ತಾನದಿಂದಲೂ ಕೂಡ ಅಟ್ಯಾಕ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ ಪಾಕಿಸ್ತಾನದ ಕಥೆ ಏನಾಗಬಹುದು ಅನ್ನುವಂತಹ ಆತಂಕ ಜನರನ್ನ ಕಾಡ್ತಾ ಇದೆ. ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರ ಪರಿಸ್ಥಿತಿ ಇದು. ನಿರಂತರ ದಾಳಿಗೆ ಪಾಪಿ ಪಾಕಿಸ್ತಾನ ನಲುಗ್ ಹೋಗಿದೆ. ಭಾರತದಿಂದ ಏರ್ ಸ್ಟ್ರೈಕ್ ಆಗಿದೆ, ಈ ಕಡೆ ಮತ್ತೊಂದು ಅಟ್ಯಾಕ್ ಆಗಿದೆ ಪಾಕಿಸ್ತಾನದ ಮೇಲೆ, ಅದು ಬಲೂಚಿಸ್ತಾನದಿಂದ ಪಾಕ್ ಮೇಲೆ ಅಟ್ಯಾಕ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಪಾಕ್ ಸೇನೆ ಮೇಲೆ ಅಟ್ಯಾಕ್ ಮಾಡಿದೆಯಂತೆ ಬಲೂಚ್ ಲಿಬರೇಷನ್ ಆರ್ಮಿ. ಐಇಡಿ ಸ್ಫೋಟಕ ಬಳಸಿ 12 ಪಾಕ್ ಸೈನಿಕರನ್ನ ಹತ್ಯೆ ಮಾಡಿದೆ ಅನ್ನೋದ್ರ ಡೀಟೇಲ್ ಸತ್ಯ ಸಿಗ್ತಾ ಇದೆ. ಬಲೂಚಿಸ್ತಾನದ ಕಚ್ಚಿ ಜಿಲ್ಲೆಯ ಮಾಚ್ ಪ್ರದೇಶದಲ್ಲಿ ಈ ಸ್ಫೋಟ ಸಂಭವಿಸಿದೆ ಅನ್ನೋದ್ರ ಡೀಟೇಲ್ ಎಕ್ಸಾಕ್ಟ್ಲಿ ದೃಶ್ಯ ನೋಡ್ತಾ ಇದ್ದೀರಿ. ಬರೀ ಭಾರತದ ಭಯ ಅಲ್ಲ ಪಾಕಿಸ್ತಾನಕ್ಕೆ, ಬದಲಾಗಿ ಬಲೂಚಿಸ್ತಾನದ ಭಯವನ್ನ ಕೂಡ ಪಾಕಿಸ್ತಾನ ಎದುರಿಸ್ತಾ ಇದೆ. ಒಂದು ದೇಶ ಒಟ್ಟಿಗೆ ಅಟ್ಯಾಕ್ ಆಗಿದ್ರೆ ಹೇಗಿರಬೇಡ ಅಲ್ಲಿನ ಪರಿಸ್ಥಿತಿ, ಅದನ್ನ ಎದುರಿಸುವ ಶಕ್ತಿ ಕೂಡ ಪಾಕಿಸ್ತಾನಕ್ಕೆ ಇಲ್ಲ. ಆದ್ರೂ ಕೂಡ ಉಗ್ರರಿಗೆ ನೆಲೆಗಳನ್ನ ಕೊಡೋದೇನು, ಪೋಷಣೆ ಮಾಡೋದೇನು, ಅವರಿಗೆ ನಾವು ನಿಮ್ ಜೊತೆಗಿದ್ದೀವಿ ಅಂತ ಧೈರ್ಯ ಹೇಳೋದೇನು, ಗಾಯಗೊಂಡಂತ ಉಗ್ರರನ್ನ ಹೋಗಿ ವಿಚಾರಿಸೋದೇನು, ಅಲ್ಲಿನ ಸೇನಾಧಿಕಾರಿ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗೋದೇನು, ಹೆಗಲು ಕೊಡೋದೇನು, ಯಾವ ಸಂದೇಶ ಸಾರ್ತಾ ಇದ್ದೀರಿ ಜಾಗತಿಕವಾಗಿ ಅನ್ನೋದನ್ನ ನೇರವಾಗಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈಗ ಬಲೂಚಿಸ್ತಾನದಿಂದಲೂ ಕೂಡ ಅಟ್ಯಾಕ್ ಆಗಿರುವ ದೃಶ್ಯ, ಐಇಡಿ ಸ್ಫೋಟಕ ಬಳಸಿ 12 ಜನ ಪಾಕ್ನ ಸೈನಿಕರನ್ನ ಹತ್ಯೆ ಮಾಡಲಾಗಿದೆ. ಯಾವ ರೀತಿ ಸ್ಫೋಟ ಸಂಭವಿಸಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರಿ. ಆದ್ರೆ ಭಾರತದ ನಿಲುವು ಇದಲ್ಲ. ನಿಮ್ಮ ಸೈನಿಕರಾಗಲಿ, ಅಲ್ಲಿನ ವಾಸ ಮಾಡ್ತಾ ಇರುವಂತಹ ಜನರಾಗಲಿ, ನಾಗರಿಕರಾಗಲಿ ನಮ್ಮ ಟಾರ್ಗೆಟ್ ಅಲ್ಲ, ಬದಲಾಗಿ ಉಗ್ರರು ನಮ್ಮ ಟಾರ್ಗೆಟ್. ಅದು ಪಾಕಿಸ್ತಾನ ಅಲ್ಲ, ಇನ್ಯಾವುದೇ ದೇಶ ಕೂಡ ಉಗ್ರರ ಚಟುವಟಿಕೆಗಳಿಗೆ ನೀವು ಬೆಂಬಲ ಕೊಡ್ತೀರಿ ಅಂತ ಆದ್ರೆ, ಅವರಿಗೆ ನೆಲೆ ಕೊಡ್ತೀರಿ ಅಂತ ಆದ್ರೆ, ಅವರಿಗೆ ಪೋಷಣೆ ಮಾಡ್ತೀರಿ ಅಂತ ಆದ್ರೆ, ಅವ್ರಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಆದ್ರೆ ಅದರ ವಿರುದ್ಧ ಭಾರತ ಯಾವಾಗ್ಲೂ ಕೂಡ ಇದ್ದೇ ಇರುತ್ತೆ. ಆ ನಿಲುವು, ಆ ನಿರ್ಧಾರಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ಆದ್ರೆ ಪಕ್ಕದ ಬಲೂಚಿಸ್ತಾನದಿಂದಲೂ ಕೂಡ ಅಟ್ಯಾಕ್ ಆಗಿರುವ ದೃಶ್ಯ ಇದು.
22ನೇ ತಾರೀಕು ಕಾಶ್ಮೀರಕ್ಕೆ ಹೋಗಿ ಒಳ್ಳೆಯ ಸುದ್ದಿಯೊಂದಿಗೆ, ಒಳ್ಳೆಯ ಮೆಮೊರೀಸ್ ಒಂದಿಗೆ ವಾಪಸ್ ಆಗಬೇಕು ಅಂತ 26 ಜನ ಕುಟುಂಬಸ್ಥರು ಕಾಶ್ಮೀರಕ್ಕೆ ಹೋಗಿದ್ರಲ್ಲ, ಅತ್ಯಂತ ಭಯಾನಕ ನೆನಪುಗಳನ್ನ ಹೊತ್ತು ಅಲ್ಲಿಂದ ವಾಪಸ್ ಬರಬೇಕಾದಂತಹ ಪರಿಸ್ಥಿತಿ ಬಂತು 26 ಜನ ಕುಟುಂಬಸ್ಥರಿಗೂ ಕೂಡ. ಅದರಲ್ಲಿ ನಮ್ಮ Karnataka ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿದ್ರು ಮಧುಸೂದನ್ ಅವರು ಕೂಡ ಪ್ರಾಣ ಕಳ್ಕೊಂಡ್ರು. ಅವರ ಪತ್ನಿ ಕಾಮಾಕ್ಷಿ ಅವರು ಮಾತನಾಡಿದ್ದಾರೆ. ಈ operation sindoor ಕಾರ್ಯಾಚರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
We are so innocent people. Sir, actually, I'm not in a current state to follow the news and all. Just before I heard that there was an Operation Sindoor was happened in the last night, which was taken the revenge of our 27 families. The name itself is telling that Operation Sindoor. Sindoor means we all lost our husbands. That means our lives. One way I should thank to Modi that we are so innocent people. They saw Modi on us. So Modi also saw, Modi also own us and took this revenge on them. So we are thanks to Modi and also all the 27 families. Our lives are all are shattered now. Okay, this may be at least for all of us, it is just relief that, and please treat this as no one in India should not happen to this. Whatever this terrific and these terrorists happened to all our 27 families, this should not happen to anyone in India. Anyone in India now. You don't.
ಮೂಲತಃ ಆಂಧ್ರದವರು ಮಧುಸೂದನ್ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ರು. ಕಾಶ್ಮೀರಕ್ಕೆ ಹೋದಂತಹ ಸಂದರ್ಭದಲ್ಲೇ ಅವರ ಪ್ರಾಣ ಹೋಯ್ತು. ಅವರ ಪತ್ನಿ ಮಾತನಾಡಿದ್ದನ್ನ ಕೇಳಿಸ್ಕೊಂಡ್ರೆ ಯಾವತ್ತೂ ಕೂಡ ಭಾರತದ ನೆಲದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರದು, ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಒತ್ತಾಯ ಮಾಡಿದ್ರು. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ಈಗ operation sindoor ಆದ ಬಳಿಕ ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್ ಆಗಿದೆ. ಕಾರಣ ಬಹುತೇಕ ಕಡೆ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಎಲ್ಲೆಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಲಾಗ್ತಾ ಇದೆ ಅನ್ನೋದ್ರ ಅಪ್ಡೇಟ್ಸ್ ನಿಮ್ಮ ಮುಂದೆ. ಪಾಕ್ ಮೇಲೆ ಭಾರತದಿಂದ ದಾಳಿಯ ಹಿನ್ನೆಲೆ ರಾಜ್ಯದಲ್ಲೂ ಕೂಡ ಹೈ ಅಲರ್ಟ್, ಹಲವು ಕಡೆ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ.
ರಾಜ್ಯದ ಪ್ರಮುಖ ಸ್ಥಳಗಳಲ್ಲೂ ಕೂಡ ಪೊಲೀಸ್ ಇಲಾಖೆ ಅತಿ ಹೆಚ್ಚಿನ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ರಾಜ್ಯದ ಅಣೆಕಟ್ಟು, ಏರ್ಪೋರ್ಟ್ಗಳಲ್ಲಿ ಪ್ರಮುಖವಾಗಿ ಬಿಗಿ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ. ರಾಜ್ಯ ಗೃಹ ಇಲಾಖೆಯಿಂದ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೆಚ್ಚಿನ ಬಂದೋಬಸ್ತ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಕೂಡ ಸಿಗ್ತಾ ಇದೆ. ಪ್ರಮುಖವಾಗಿ ಈ ಪ್ರಿಪ್ರೇಷನ್ ಆಗಬೇಕಾಗತ್ತೆ. ಯಾವ ಕ್ಷಣಕ್ಕೆ ಏನು ಬೇಕಾದ್ರೂ ಆಗಬಹುದು, ಬಟ್ ಆ ಪರಿಸ್ಥಿತಿನ ನಿಭಾಯಿಸುವ ಶಕ್ತಿ ನಮಗಿದೆ. ಹಾಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ರಾಜ್ಯದಲ್ಲೂ ಕೂಡ ಒಂದಷ್ಟು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ, ಭದ್ರತೆಯನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಪ್ರಮುಖ ಸ್ಥಳಗಳು ಅಂದ್ರೆ ಅದು ಏರ್ಪೋರ್ಟ್. ಏರ್ಪೋರ್ಟ್ಗಳಲ್ಲೂ ಕೂಡ ಅತಿ ಹೆಚ್ಚಿನ ಭದ್ರತೆ ಒದಗಿಸಲಾಗಿರುವ ದೃಶ್ಯ ನೋಡ್ತಾ ಇದ್ದೀರಿ. ಇದು ಈವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಏನು ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ?
ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ಓ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್ ಫುಡ್ ಸ್ವಿಗ್ಗಿ ಫುಡ್ನಲ್ಲಿ ಬೋಲ್ಟ್.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ.